Hi guys, welcome back to Vijaylaxmi Vlogs. ಇವತ್ತು ಹೇಗೆ ಕಡಲೆಬೇಳೆ ವಡೆ ಮಾಡೋಣ ಅಂತ ನೋಡೋಣ. ಸೊ ಫಸ್ಟಿಗೆ ಬೇಳೆ ನೆನೆಸಿಟ್ಕೊಂಡಿದ್ದೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಉಳ್ಳಾಗಡ್ಡಿ, ಜೀರಿಗೆ, ಬೆಳ್ಳುಳ್ಳಿ ಇದನ್ನೆಲ್ಲನೂ ಹಾಕ್ಕೊಬಿಟ್ಟು ಒಂದು ಸತಿ ಗ್ರೈಂಡ್ ಮಾಡಿಕೊಂಡು ಮತ್ತು ಶುಂಠಿ ಹಾಕ್ಕೊಂಡಿದ್ದೀನಿ.
ಹಸಿ ಶುಂಠಿ,
ಮತ್ತು ಇಲ್ಲಿ ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ನೀಟಾಗಿ ಒಂದು ಸತಿ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವ, ಉಳ್ಳಾಗಡ್ಡಿ ಇನ್ನೂ ಹಾಗೇ ಇದೆ. ಸೊ ಉಳ್ಳಾಗಡ್ಡಿನೂ ಕೂಡ ನೀಟಾಗಿ ಇನ್ನೊಂದು ಸತಿ ಗ್ರೈಂಡ್ ಮಾಡ್ಕೊಬಿಡೋಣ.
ತರಿ ತರಿಯಾಗಿ.
ಸೊ ನೀಟಾಗಿ ಎಲ್ಲ ಫೈನಾಗಿ ತರಿ ತರಿಯಾಗಿ ಮಿಕ್ಸ್ ಮಾ ಗ್ರೈಂಡ್ ಮಾಡ್ಕೋಬೇಕು. ಸೊ ಇವಾಗ ಎಲ್ಲನೂ ತರಿ ತರಿಯಾಗಿ ರುಬ್ಕೊಂಡ್ಮೇಲೆ ಒಂದು ಬಾಳಿಗೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈ ಬಾಳಿಗೆಗೆ ತೆಗೆದ್ಬಿಟ್ಟು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ ಕೂಡ. ಸೊ ನೋಡ್ತಾ ಇದ್ದೀರಲ್ವ, ಎಷ್ಟು ನೀ ಎಷ್ಟು ಫೈನಾಗಿ ಬಂದಿದೆ. ಬೇಳೆ ಹಾಗೆ ಇದ್ದರೆ ಸಹ ನಡೆಯುತ್ತೆ, ನೀವು ಉಳ್ಳಾಗಡ್ಡಿನ ಮಾತ್ರ ನೀಟಾಗಿ ಗ್ರೈಂಡ್ ಮಾಡಲೇಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಇವಾಗ ಸೊಪ್ಪು ಹಾಕ್ತಾಯಿದ್ದೀನಿ.
ಸಬ್ಬಸಿಗೆ,
ಇದು ಸಬ್ಬಸಿಗೆ ಸೊಪ್ಪು. ಸಬ್ಬಸಿಗೆ ನನ್ನ ಫೇವ್ರೇಟ್ ಆಗಿರೋದ್ರಿಂದ ನಾನು ಹಾಕಿ ಮಾಡಿ ನೋಡೋಣ, ಸಬ್ಬಸ್ಗಿನ ಹಾಕಿ ಮಾಡಿ ನೋಡೋಣ ಹೆಂಗಾಗತ್ತೆ ಟೇಸ್ಟು ಅನ್ನೋ ಚೆಕ್ ಮಾಡೋಣ ಅಂದ್ಬಿಟ್ಟು ಸಬ್ಬಸ್ಗಿನ ಹಾಕಿ ಮಾಡಿಸಿದೆ.
ಜವಾರಿ.
ಸೊ ಸಕ್ಕತ್ತಾಗೈತೆ ಸಬ್ಬಸ್ಗಿನೂ ಕೂಡ. ನೋಡಿ, ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸೋಡಾ ಹಾಕ್ಕೊಂಡು ನೀಟಾಗಿನ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕಂತ ಹೇಳ್ತೀನಿ. ನೋಡ್ತಾ ಇರಲ್ಲ, ಸೋಡಾ ಸ್ವಲ್ಪನೇ ಸೋಡಾ ಹಾಕ್ಕೊಳ್ಳಿ, ಮತ್ತು ಜಾಸ್ತಿ ಆದರೆ ಚೆನ್ನಾಗಲ್ಲ. ನೋಡ್ತಾ ಸೋಡಾ ಹಾಕ್ಕೊಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ,
ನೀಟಾಗಿ ಸೊಪ್ಪು ಹೊತ್ಕೋಬೇಕು ಬೇಳೆಗೆ. ನೀಟಾಗಿ ಬೇಳೆಗೆ ಸೊಪ್ಪು ಹೊತ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಇವಾಗ ನೋಡ್ತಾ ಇದ್ದೀರಲ್ವ, ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಒಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ಒಂದು ಗ್ಲಾಸಷ್ಟು ಎಣ್ಣೆ ಇರ್ಬೋದು, ಅದು ಅದಕ್ಕಿಂತ ಜಾಸ್ತಿನೇ ಇದೆ. ನೀಟಾಗಿ ಕೈಯಲ್ಲಿ ತಟ್ಕೊಬಿಟ್ಟು ಹೆಂಗೆ ಬೇಕೋ ಹಂಗೆ ತಟ್ಕೊಬಿಡಿ. ಇಲ್ಲ ವಡೆ ಥರ ಆದರೂ ತ ವಡೆ ಥರ ಬೇಕಾದರೂ ವಡೆ ಥರ ತಟ್ಕೊಳ್ಳಿ. ನನಗೆ ಈ ರೀತಿ ಫ್ಲ್ಯಾಟ್ ಬೇಕು, ಫ್ಲ್ಯಾಟಾಗಿ ತಟ್ಕೊಬಿಟ್ಟು ಎಣ್ಣೆಲಿ ಒಂದೊಂದಾಗಿ ಬಿಡ್ತಾಯಿದ್ದೆ. ನೋಡ್ತಾ ಇದ್ದೀರಲ್ಲ, ನೀಟಾಗಿ ಒಂದೊಂದೇ ಬಿಡಿ. ಸೊ ಕೈಯಲ್ಲಿ ನೀರು ಹಚ್ಕೊಬಿಟ್ಟು ಒಂದೊಂದೇ ಎಣ್ಣೆಲಿ ಬಿಡಿ, ಇಲ್ಲಾಂದರೆ ಕೈ ಅಂಟ್ಕೊಬಿಡುತ್ತದು ಹಿಟ್ಟು, ಕೆಳಗಡೆ ಬರಲ್ಲ.
ಸೊ ನೋಡ್ತಾ ಇದ್ರಲ್ಲ, ನೀಟಾಗಿ ಒಂದೊಂದೇ ಫ್ರೈ ಮಾಡ್ಕೊಳ್ಳೋಣ. ಸೊ ಇವಾಗೆಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ, ಸೊ ಇವಾಗ ನೋಡಿ, ನಮ್ಮ ನೀಟಾಗಿ ಒಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ, ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರ ಜೊತೆ ಮೊಸರು ಕೂಡ ಹಚ್ಕೊತೀನಿ. ಮೊಸರು ವಡ ಆಗುತ್ತೆ, ಸಕ್ಕತ್ತಾಗಿರುತ್ತೆ. ನಾನಂತೂ ಇದನ್ನ ಇಷ್ಟಪಟ್ಟೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಹೆಚ್ಚು ಹೆಚ್ಚಾಗಿ ಇನ್ನೊಬ್ಬರಿಗೆ ಶೇರ್ ಮಾಡಿ. And till then, tata, bye bye.